ಇವಾಗ ಮಣ್ಣಿನ ದೀಪ ಉರಿತೈತೆ.
ಒಳ್ಳೇದಾಯ್ತು ಬಿಡು. ನಿಮ್ಮನ್ಗೆ ದೀಪ ಇಟ್ಕೊಂಡ್ರೆ ಅಲ್ಲಿಗೆ ನಿಮ್ಮ ಇದಕ್ಕೆ ಒಳ್ಳೇದಾಗ್ತದೆ. ಕೈ ಕಿಲ್ಲ.
ನಿಂತ ಇಲ್ಲ, ಮುಂದಗಡೆ ನಿಂತವಳು ಅಷ್ಟೇ. ಮುಂದಗಡೆ ಅವಳ ನಿಜ ರೂಪ ತೋರಿಸ್ತಾ ಇಲ್ಲ, ಅವನ ರೂಪದಲ್ಲೇ ತೋರಿಸ್ತವಳೆ. ಅದು ಮೇಲಿಂದ ಏನೋ ಒಂಥರ ರಸದ ಥರ ಬೀಳ್ತೈತಪ್ಪ.
ಹೂವು ಹಾಕ್ತಾವ್ರ?
ಅಲ್ಲ, ಏನೋ ಒಂಥರ ಹನಿ ಥರ ಬೀಳ್ತೈತೆ ಅವಳ ತಲೆ ಮೇಲೆ.
ಹಾಂ,
ಅದೇ ನಾವನ್ ತಲೆ ಮೇಲೆ ಹನಿ ಥರ ಬೀಳ್ತೈತೆ.
Nagarajappa ನ ಇಲ್ಲಿ ಕರ್ಕ ಅಂತೇಳು,
Nagarajappa ನೆಲ್ಲ
ನಿನ್ನ ಮುಂದೆ ಕರ್ಕಮ್ಮ ಅಂತೇಳು.
ಮುಂದೆ ಕರ್ಕೊಳವ, ನಂಗೆ ಗೊತ್ತಾಗ್ತಾ ಇಲ್ಲ ಏನು ಹೇಳ್ಬೇಕು ಅಂತ, ನಮ್ಗೆ ಅರ್ಥನೂ ಆಗ್ತಾ ಇಲ್ಲ.
ಮುಂದಕ್ಕೆ
ಕರ್ಕೋವ, ಅಪ್ಪಂಗೆ ಹೇಳ್ಕೊಡು, ಹೇಳು.
ಬಂದಿದ್ದೀನ?
ಆನೆ ಕಣ್ಣು, ಆನೆ ಆನೆ ಬಂತು.
ಒಳ್ಳೇದಾದ್ರೆ ಇರಲಿ.
ಒಳ್ಳೇದಾದ್ರೆ ಇರಲಿ, ಕೆಟ್ಟದಾದ್ರೆ ಹೋಗ್ಲಿ. ಹೋಯ್ತು. ಅದೇ ಏಳು ತಲೆ ಸರ್ಪ, ಮಧ್ಯದಲ್ಲಿ ಕೆಂಪಮ್ಮ.
ಆಶೀರ್ವಾದ ಮಾಡಿರಿ. ನನ್ಗೆ ಮಾಡಿದ್ರಾ?
ಹ್ಞೂ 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 ಮಾಡಿದ್ರು.
ಕಾಣಿಸ್ತಾ ಇದೆಯಾ ನಿನ್ಕ? ಮಾಡಿದ್ರಾ?
ಹ್ಞೂ.
ಅದನ್ನು ಕಪ್ಪಗೆ ಇರೋದು ತೆಗೆದ್ಬಿಡ್ರಿ ಅಂತೇಳು.
ಕಪ್ಪಗಿರೋದು ತೆಗೆದ್ಬಿಡವ.
ನೋಡಿ ಮುಟ್ಟು ಅಂತೇಳು.
ಮುಟ್ಟು.
ಮುಟ್ತಾವ್ರ? ಅದು ಹೋಗಲೇ ಬೇಡ ಕೇಳು.
ಹೋಗೋದು ಬೇಡವಾ ಬೇಡವಾ ಅಂತ ಬೇಕು ಅಂತಾದರೂ ಹೇಳವ, ಹೋಗ್ಲಿ. ಸ್ವಲ್ಪ ತೆಗಿತಾ ಅಂತ ಇದೊಂದು ಸ್ವಲ್ಪ ಹಂಗೆ ಇರುತ್ತೆ. ತ್ರಿಶೂಲಗಳು,
ಹ್ಞೂ
ಡಾಬು,
ಹ್ಞೂ
ಆಮೇಲೆ ಗೆಜ್ಜೆಗಳು, ಕಾಲುಂಗ್ರ,
ಹ್ಞೂ ಹ್ಞೂ
ಒಂದ್ ಸೈಡ್ ಅವವೆ, ಇನ್ನೊಂದ್ ಸೈಡ್ ಬಂದು ದೇವ್ರ ವಿಗ್ರಹಗಳು, ನಟರಾಜ, ಈಶ್ವರ, ಪಾರ್ವತಿ,
ಹಾಂ ಹ್ಞೂ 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 ಹ್ಞೂ
ಮತ್ತೆ ಲಕ್ಷ್ಮಿದು ಇದು ವಿಗ್ರಹ, ಕಳಸಗಳು
ವಿಗ್ರಹ. ಹಾಂ ಹ್ಞೂ
ಲೈನು ಜೋಡ್ಸವ್ರೆ.
ಹ್ಞೂ ಅವೆಲ್ಲ ನನ್ಕ ಏನಕ ದೇವ್ರುಗಳು ಬರಲಿ, ಬೇಕಾದ್ರೆ ದೇವ್ರುಗಳು ಅಲ್ಲಿರಲಿ, ಅವರೆಲ್ಲ ನಾನು ಮುಟ್ಟಲ್ಲ, ಗೊತ್ತಾಯ್ತಾ? ಇನ್ನೇನ ನಂಗೆ ಕೊಡೋದಿದ್ರೆ ತೋರಿಸು ಅಂತೇಳು.
ಜನಗಳ ರೂಪದಲ್ಲಿ ಕೊಡಕ್ಕೆ ಹೇಳ, ಅಂದ್ರೆ ಜನಗಳಿಂದ ನಂಗೆ ಹೆಲ್ಪ್ ಸಿಗ್ಲಿ, ಅಲ್ಲಿ ಸಿಗೋದ್ ಬೇಡ ಅಂತ ಕೇಳ,
ಹಾಂ ಹಾಂ, ಆ ದೇವ್ರುಗಳು ವಿಗ್ರಹಗಳು ತಗೊಂಡು ನಾನೇನು ಮಾರಕತ್ತದ ಇಲ್ಲ ಇನ್ನೇನು ಮಾಡ್ತೀಯ?
ಅದನ್ನೇ ಆ ಥರ ಕೇಳ.
ಪೂಜೆ ಮಾಡೋಕೆ ಬರಲಿ. ಹ್ಞೂ
ಪೂಜೆ ಮಾಡೋಕ್ಕೆ
ಬರಲಿ.
ಬರ್ತಾಯೇನೋ, ಗಣೇಶನ ಇಡ್ಬೇಕಂತೆ.
ಗಣೇಶನ ಇಡ್ಬೇಕಂತೆ. ಹ್ಞೂ
ಇಲ್ಲಿ ಎಂಟ್ರೆನ್ಸ್ ಇಲ್ಲಿ ರೈಟ್ ಸೈಡಲ್ಲಿ ಗಣೇಶನೇ ಕಾಣಿಸ್ತವನೆ, ಅವನ್ನೇ ಇಡ್ಬೇಕಂತೆ.
ಹಾಂ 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 ಗಣೇಶನ. ಹಾಂ
ಇಟ್ಟು ಅವ್ನು ನೋಡ್ಕೊಂಡೆ ನೀನು ಒಳಗೆ ಬರ್ಬೇಕಂತೆ.
ಹಾಂ
ನಾನು ಫಸ್ಟ್ ಒಂದು ನಮಸ್ಕಾರ ಹಾಕೊಂಡು ಒಳಗಡೆ ಬರ್ಬೇಕಂತೆ.
ಆಚೆನೇ ಇಡ್ಬೋದನ್ ಕೇಳು.
ಆಚೆ ಇಲ್ಲಿ ಉತ್ತಾತ್ರ ಬೇಡವಂತೆ, ಉತ್ತಾತ್ರ ಅವನವನಂತೆ, ನಾಗರಾಜ ಅವನಂತೆ.
ಉತ್ತತ್ರ ಇರಲಿ ಅಂತ ಕೇಳು. ಉತ್ತತ್ರ. ಹಾಂ ಹಾಂ, ಇನ್ನೂ ಇತ್ತ ಕಡೆ ಒಳಕ್ಕೆ.
ಒಳಕ್ಕೆ ಇಲ್ಲಿ ಇಲ್ಲಿ ಒಳಕ್ಕೆ ಬಾಗ್ಲತ್ರ
ಹಾಂ ಹಾಂ ಹಾಂ, ಬಾಗಿಲ ಹತ್ರ, ಬಾಗಿಲ ಹತ್ರ ಅಲ್ಲಿ ಅವ್ರಿಗೆ ನೆರಳು ಬೇಕಲ್ಲ ಗಣೇಶನ ಇಟ್ಟರೆ. ಅವ್ರ ಇನ್ನೂ ಇದು ಮಾಡಬೇಕು, ಅಲ್ಲಿ ಶೀಟ್ ಹಾಕ್ಬೇಕು, ಆಮೇಲೆ ಇಡ್ತೀನಿ. ಇಲ್ಲಾಂದ್ರೆ ಅವ್ರ ಕೈಗೆ ಯಾವ ಥರ ನೆರಳಿರ್ತದೆ ಕೇಳು.
ಸುಮ್ಮನೆ ಹಿಂಗೆ ಗೋಪುರ ಥರ ಚಿಕ್ಕದಾಗಿ ಕಟ್ಬಿಟ್ಟು ಎಂಟ್ರೆನ್ಸಿಗೆ ಹಾಕೋಬೇಕಂತೆ. ಅಲ್ಲ ಅವನೇ ಅವನೇ ಕೂತ್ಬಿಟ್ಟವನೆ nagarajappa.
ಹ್ಞೂ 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 ಆಯ್ತಮ್ಮ.
ಬರ್ತಾವನೆ, ತೋರಿಸ್ತಾವನೆ ತೋರಿಸ್ತಾವನೆ, ಬರ್ತಾವನೆ.
ಹಾಂ, ಬಾಪ್ಪ ಬಂದು ತೋರ್ಸಪ್ಪ.
ಮುಟ್ಟಬಾರ್ದಂತೆ ಆ ದೇವ್ರನ್ನ, ನೀನು ಹಬ್ಬ ಬಿಟ್ಟು ಗಣೇಶನ್ನ ನೀನೇ ಪೂಜೆ ಮಾಡ್ಬೇಕು
ಹಾಂ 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 ಹ್ಞೂ ಗಣೇಶ ಅಲ್ಲಿ ಆಚೆ ಕುಂಚ್ಬೇಕಾ ಒಳಗೆ ಕುಂಚ್ಬೇಕಾ ಕೇಳು.
ಆಚೆಗಡೆ.
ಆಚೆನೇನಾ?
ಸುಡ್ತಾಳೆ.
ಸುಡ್ತಾಳೆ. ಏನು ಕೆಟ್ಟಿದ್ದು ಸುಡ್ತಾಳೆ ಅಲ್ಲಿ?
ಕೆಟ್ಟದ್ದು ಸುಡ್ತಾಳೆ. ಅವಳನ್ನು ಇದು ಮಾಡಿದ್ನಲ್ಲ ಅದನ್ನೆಲ್ಲ ಸುಟ್ಟಾಕ್ತಾಳೆ.
ಹಾಂ, ಸುಟ್ಟಾಕ್ರಪ್ಪ.
ನನಗೆ nagamma ಅವಳಲ್ಲ ನಮ್ಮ ಜಾಗದಲ್ಲಿ ಸೇಮ್ ಅಲ್ಲೇನಾಯ್ತಾ ಅದೇ ಇಲ್ಲೂ ಐತೆ.
ಹ್ಞೂ ಹ್ಞೂ
ಅದಕ್ಕೇನೆ ಅವರು ಈ ಜಾಗದಲ್ಲಿರೋ ನಾಗರಾಜ ಅವರು ಎಲ್ಲ ಒಟ್ಟಿಗೆ ಒಂದೇ ಸಂಬಂಧ ಅಂತೆ.
ಹ್ಞೂ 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 ಅವ್ರನ್ನೂ ಇಲ್ಲಿಗೆ ಬಂದು ಹೋಗು ಅಂತೇಳು ನಿಮ್ಮ ಜಾಗದಲ್ಲಿ.
ಅದಕ್ಕೆ ನಾನು ಬಂದು ಅಲ್ಲ, ಅದಕ್ಕೆ ನನ್ನನ್ನು ಕರೆಸಿರೋದಂತೆ ಅವಳು.
ಹಾಂ, ಹೌದಾ? ಹ್ಞೂ
ಇವನು nagarajappa, nagappa, ಅವಳು nagamma.
ಹ್ಞೂ ಹ್ಞೂ ಹ್ಞೂ
ನನ್ನ ಹತ್ರ ಇರೋಳು nagamma, ನಿನ್ನ ಹತ್ರ ಇರೋನು ನಾಗರಾಜ.
ಹ್ಞೂ ಹ್ಞೂ
ಅವ್ರು ಹೋದ ಜನ್ಮದ ಗಂಡ ಹೆಂಡ್ತಿರಂತೆ,
ಹ್ಞೂ ಹ್ಞೂ ಹ್ಞೂ, ಬಿಡು ಬಿಡು, ಗೊತ್ತಾಯಿತು. ಇದು ಹಿಂದಿನ ಜನ್ಮದ ನಮ್ಮದು.
ಹಿಂದಿನ ಜನ್ಮದಂತೆ.
ಹ್ಞೂ
ಅವನೊಂದ್ ಕಡೆಗೆ ಸತ್ತೋಗ್ಬಿಟ್ಟು ಅವನೊಂದ್ ಕಡೆಗೆ ಹೋಗೋನಂತೆ, ಇವಳು ಒಂದ್ ಕಡೆಗೆ ಹೊಡೆದಾಕ್ಬಿಟ್ಟು ಇವಳು ಒಂದ್ ಕಡೆಗೆ ಬಂದವಳಂತೆ.
ಹ್ಞೂ
ಈಗ ಇವರಿಬ್ರು ಇಲ್ಲಿ ದೂರ ಇತ್ಕೊಂಡು ಇವಾಗ ನನಗೆ ತೋರಿಸ್ತಾ ಇದ್ದಾರೆ, ನನ್ಗೆ ಹೇಳ್ತಾ ಇದ್ದಾರೆ, ನಾನು ಅಲ್ಲಿದ್ದೀನಿ, ನೀವು ಇಲ್ಲ ಅವ್ರೆ.
ಹ್ಞೂ ಹ್ಞೂ
ಅದು ಒಳಗಡೆ ದೇವಸ್ಥಾನ ಐತಲ್ಲ ಕೆಳಗಡೆ, ಇಬ್ರು ದೇವಸ್ಥಾನನೂ ಒಂದೇ ಥರ ಅವೆ, ಒಂದೇ ಥರ ಒಡವೆಗಳವೆ, ಒಂದೇ ಥರ ಎಲ್ಲ ಇದು ಬೆಳ್ಳಿಯವು ಮತ್ತು ಚಿನ್ನದ್ದು ಇದು ಲಾಲಾರಸ.
ಹ್ಞೂ ಹ್ಞೂ ಹ್ಞೂ
ಕಾಸುಗಳಿಲ್ಲ,
ಹಾಂ ಹಾಂ.
ಕಾಯಿನ್ಗಳಿಲ್ಲ, ಬಾವಿನೇ ಐತೆ ಹೊಂಡ.
ಎಲ್ಲಿ ಒಳಗೆ?
ಹಾಂ, ಅದು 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 ಲಾಲಾರಸ ಅದೇನದು?
ನಿಧಿನ?
ನಿಧಿ.
ಏನೈತೆ ಅಲ್ಲಿ ಅದರ?
ಬಾವಿ ಒಳಗಡೆ ಲಾಲಾರಸ ಐತೆ, ಚಿನ್ನದ್ದು ಇದು ಗಟ್ಟಿ.
ಲಾಲಾರಸ ಅಂದ್ರೆ? ಹ್ಞೂ ಹ್ಞೂ ಹ್ಞೂ.